ಹಾಯ್ ಹಲೋ ಗೈಸ್, ಎಲ್ಲರೂ ಹೇಗಿದ್ದೀರಾ? ನಾನು ಸೂಪರ್ ಇದ್ದೀನಿ. ಇವತ್ತಿನ ವ್ಲಾಗ್ ಇವಾಗ ಶುರು ಮಾಡಿದ್ದು. ನಾನು ನಿಮ್ಮ ಗಾನವಿ ವಿಜಯ್. ಒಂದೊಂದು ಲೈಕ್ ಮಾಡಿ, ವಿಡಿಯೋನ ಫುಲ್ ನೋಡಿ, ಸ್ಕಿಪ್ ಮಾಡಲಿಲ್ಲ.
ಸೊ ತುಂಬ ದಿನ ಆಗ್ಬಿಟ್ಟಿತ್ತು ವ್ಲಾಗ್ ಹಾಕಿ, ಮತ್ತೆ ಹಾಕ್ತಾ ಇದ್ವಿ. ಸೊ ಸ್ವಲ್ಪ ನಮ್ಮ ಪ್ರಾಬ್ಲಮ್ ಇದೆಯಲ್ಲ, ಅದರಿಂದ ಹಾಕೋಕ್ಕಾಗಿರಲಿಲ್ಲ. ಸೊ ನೀವು ಅಡ್ಜಸ್ಟ್ ಮಾಡ್ಕೋತೀರಾ ಅಂತ ಗೊತ್ತು, ಅರ್ಥ ಮಾಡ್ಕೋತೀರಾ ಅಂತ. ಇನ್ನೊಂದೇನು ಗೊತ್ತಾ ಗೈಸ್, ಸೇಮ್ ಒಂದು ವರ್ಷದ ಹಿಂದೆ ನನಗೆ ಏನಾಗಿತ್ತು ಪ್ರಾಬ್ಲಮ್ ಇಲ್ಲಿ, ಸೇಮ್ ಡಿಟೋ ಮತ್ತೆ ಆಗಿದೆ. ಏನಕ್ಕಾಗಿದೆಯೋ ಗೊತ್ತಿಲ್ಲ, ಒಂದು ವರ್ಷ ಆದಮೇಲೆ ಕರೆಕ್ಟಾಗಿ ಆಗಿದೆ. ಸೊ ಅದಕ್ಕೆ ಪರಿಹಾರನೂ ಇದೆ. ಊರಿಂದ ಬರ್ತಾ ಊರಲ್ಲಿ ಹೋಗ್ಬಿಟ್ಟು ನಾನು ನಾಟಿ ಔಷಧಿ ತಂದಿದ್ದಲ್ಲ, ಆ ಔಷಧಿ ಇಲ್ಲೂ ತಗೊಂಬಂದಿದ್ದೀನಿ. ಹೋದ ವರ್ಷನೇ ಕೊಟ್ಟಿದ್ರು ಅವರು, ಔಷಧಿ ತಗೊಂಬಂದಿದ್ದೀನಿ. ಈಗ ಅದನ್ನ ಹಚ್ಕೋತಾ ಇದ್ದೀನಿ ಬೆಳಗ್ಗೆ ಸಂಜೆ ಬೆಳಗ್ಗೆ ಸಂಜೆ. ಸ್ವಲ್ಪ ಪರವಾಗಿಲ್ಲ, ಬೆಟರ್ ಆಗಿದೆ. ಒಂದು 2-3 ದಿನ ಆಯ್ತಲ್ಲ ಆಗಿ, ಸೊ ಬೆಟರ್ ಆಗಿದೆ. ಅಷ್ಟು ನೋವು ಕೊಡ್ತಾ ಇಲ್ಲ ಹೋದ ವರ್ಷದಷ್ಟು.
ಆ ರೀತಿ ಆದಾಗ್ಲೂ ಚಿಕನು ಏನು ತಿನ್ಬಾರ್ದು.
ತಿನ್ನಬಾರ್ದು. ಸೊ ಗದ್ದಮ್ಮನ ಗದ್ ಕಟ್ಕವ ಏನೋ ಅಂತಾರೆ.
ದೇವ್ರಿಗೆ ಹೋಗ್ಬಿಟ್ಟು ಬಂದ ಮೇಲೆ ಈ ರೀತಿ ಆಗಿದೆ ಅನ್ಸುತ್ತೆ. ಹ್ಞೂ ಗೈಸ್, ದೇವ್ರಿಗೆ ಹೋಗ್ಬಿಟ್ಟು ಬಂದ ಮೇಲೆ ಈ ರೀತಿ ಆಗ್ತು. ಅದನ್ನೆಲ್ಲ ವಿಡಿಯೋ ಮಾಡಕ್ ಹೋಗಿಲ್ಲ.
ಅದು ಅಣ್ಣಮ್ಮನ ದೇವಸ್ಥಾನಕ್ಕೆ ಹೋಗಿದ್ವಲ್ಲ, ಅಲ್ಲಿ ಹೋಗಿ ಬಂದೇ ಆಗಿದ್ದು. ಸೊ ಮಿಸ್ಟೇಕ್ ಮಾಡಿದೀವಿ ಅನ್ಸುತ್ತೆ ನಾವೇನೋ. ಹರಕೆ ಕಟ್ಕೊಂಡಿದ್ದು ಅಣ್ಣಮ್ಮನ ದೇವಸ್ಥಾನಕ್ಕೆ, ಹರಕೆ ತೀರ್ಸಿಲ್ಲ ಅದು, ಅದಕ್ಕೋಸ್ಕರ ಅದು ಆಗಿದೆ ಅಂತ ನನ್ನ ಅನಿಸಿಕೆ.
ಈ ರೀತಿ ಆದಾಗ ಹರಕೆ ಕಟ್ಕೊಂಡಿದ್ದು.
ಅದಕ್ಕೆ ನೆಕ್ಸ್ಟ್ ವಾರ ಎಲ್ಲ ಅದು ನೆಕ್ಸ್ಟ್ ವಾರ ಹೋಗ್ಬಿಟ್ಟು ತೀರ್ಸ್ಬಿಟ್ಟು ಬರೋಣ ಅಂತ ಅಂದ್ಕೊಂಡಿದ್ವಿ. ಸೊ ದೇವ್ರುಗಳು ಮಾಡೋರ್ಗೆ ಜಾಸ್ತಿ ಕಾಡೋದಂತ ಹಂಗೆ ನಾವು ಮಾಡ್ತೀವಿ ಅನ್ಕೊಂಡಿದ್ದು, ಹೋಗ್ಬಿಟ್ಟು ಬಂದು ಸುಮ್ಮನೆ ಪೂಜೆ ಮಾಡ್ಕೊಂಡ್ಬಂದು
ನಮ್ ಖುಷಿ ಏನು ಗೊತ್ತಾ ಗೈಸ್, ಈ ಶೆಕೆಲಿ ಸ್ವೆಟ್ರು ಟೋಪಿ ಬೇಕು ಅಂತ ಅಳ್ತಾ ಇದ್ದಾನೆ.
ಸ್ವೆಟರ್ ಬೇಕಾದ್ರೆ
ತೋರ್ಸ್ರಿ ಅದನ್ನ.
ಬನ್ನಿ ತೋರಿಸ್ತೀನಿ ಖುಷಿನೂ ಮತ್ತು ದೇವನ ತೋರಿಸ್, ತುಂಬ ದಿನ ಆಯ್ತಲ್ಲ ತೋರಿಸ್ತೀನಿ ಖುಷಿನ.
ಅದು ಜಿಪ್ ಇಲ್ಲ ಕಣ,
ಈ ಸೆಕೆಯಲ್ಲಿ ಅದನ್ನ ಹಾಕ್ಬೇಕಂತೆ, ಈ ಟೋಪಿನ ಹಾಕ್ಬೇಕಂತೆ. ಹಾಕು, ಫುಲ್ ಹಾಕ್ಬೇಕಾ? ಅಜ್ಜಿತು ಹಾಕ್ಸ್ಕೋ.
ಅದು ಜಿಪ್ ಇಲ್ಲ ಕಣ್ರಿ, ಕಿತ್ತೋಗೈತೆ ಅದು.
ಸುಮ್ಮನೆ ಹಂಗೆ ಹಾಕೋ, ಈ ಟೋಪಿನ ಹಾಕೋ. ನಿಂಗೆ ಇಷ್ಟನಾ ಇದು? ಇಷ್ಟ ಅಂತೆ ಗೈಸ್. ಕ್ಯೂಟಾಗಿ ಕಾಣಿಸ್ತಿದ್ಯಾ ಸೆಕೆಯಲ್ಲಿ. ನೋಡಿ ಗೈಸ್, ರೆಡಿ ಆದ್ನಲ್ವಾ, ನಡಿ ಆಚೆ ಹೋಗೋಣ ಅಂತ ಕರ್ಕೊಂಡು ಹೋಗ್ತಾ ಇದ್ದಾನೆ ಬಾ ಅಂತ. ಸೊ ಹಾಗೆ ಅಜ್ಜಿ ಇಲ್ಲಿ ಕೂತಿದ್ದಾರೆ. ನಮ್ಮ ದಿವ ಕೈ ಕಟ್ಟಿರೋ ದಾರಾನ ಬಿಚ್ಚಿಬಿಟ್ಟು ಬಿಡಿಸ್ತಾ ಇದ್ದಾನೆ ಒಂದೊಂದೇ ನೂಲ. ಹ್ಞೂ ನಡಿ, ನೀನು ಒಬ್ಬನೇ ಹೋಗು, ನಾನು ಬರಲ್ಲ, ಕದ ತೆಗಿತೀನಿ. ಹೋಗೊಬ್ಬನೇ, ಬಾಯ್.
ಹಾಕಿದ್ದೀವಿ.
ಹೋಗು, ಅಕ್ಕ ಮನೆಗೆ ಹೋಗ್ಬಿಟ್ಟು ತೋರಿಸ್ಬಿಟ್ಟು ಬಾ ಹೋಗು. ಅಕ್ಕ ಮನೆಗೆ ಹೋಗ್ಬಿಟ್ಟು ತೋರಿಸ್ಬಿಟ್ಟು ಹೋಗು. ಸುಹಾನಿ ಅಕ್ಕಂಗೆ ತೋರಿಸ್ಬಿಟ್ಟು ಬಾ ಹೋಗು. ಲೈಟ್ ಹಾಕ್ತೀನಿ ಹೋಗು.
ಬನ್ರಿ.
ಹೋಗ್ಬಿಟ್ಟು ಹೋಗು, ಹೋಗಿ ಇಬ್ಬರು ಹೋಗಿ. ಹ್ಞೂ ಹೋಗಿ, ಬಾಯ್, ತೋರಿಸ್ಬಿಟ್ಟು ಬಾ ಹೋಗಿ. ಸೊ ಅಜ್ಜಿನ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗ್ಬೇಕಾಯ್ತು ಇವತ್ತ, ಆಗಿಲ್ಲ. ಸೊ ಹಬ್ಬ ಎಲ್ಲ ಮುಗಿಸ್ಬಿಟ್ಟು ಹೋಗೋಣ ಅಂತ ಯುಗಾದಿ ಹಬ್ಬನ ವೆಯ್ಟ್ ಮಾಡ್ತಾಯಿದ್ವಿ. ಅಜ್ಜಿ ಪಾಪ ನೋವು ಕೊಡ್ತಾಯಿದ್ವಿ, ಆ ನೋವು ಜಾಸ್ತಿ ಆಗ್ತೈತೆ, ಆದ್ರೂ ಕರ್ಕೊಂಡು ಹೋಗಿಲ್ಲ. ಅಲ್ಲಿ ಒಬ್ಬರು ಇರೋಕ್ಕೆ ಲೇಡೀಸ್ ಬೇಕು.
ಅಲ್ಲಿ ಹೋದಂತ ನೀನೇನು ಇವತ್ತೇನು ಇದು ಮಾಡಲ್ಲ.
ಹಬ್ಬ ಅಂತ ಅವರೇನೆ ಮುಂದಕ್ಕೆ ಹಾಕ್ತಾರೆ ಅಂತ ನಾವೇ ಮುಂದಕ್ಕೆ ಹಾಕ್ಬಿಟ್ಟಿದ್ವಿ. ಯಾಕಪ್ಪ ಅಂದರೆ ಹಬ್ಬ ಮುಗಿದ್ಮೇಲೆ ಹೋಗಬೇಕು.
ಅವ್ರು ಬರ್ಬೇಕು.
ನಮ್ಮ ಅತ್ತೆ ಬರಬೇಕು ಊರಿಂದ, ಅವ್ರಿಗೋಸ್ಕರ ವೆಯ್ಟಿಂಗ್. ಏನು ಮಗನೇ? ಹ್ಞೂ ಹೋಗು, ಮಾತಾಡ್ಸ್ಬಿಡು ಹೋಗು. ಸೊ ನೋವೆಲ್ಲ ಹೆಂಗಿದೆ ಇವಾಗ? ಪರವಾಗಿಲ್ವಾ? ಜಾಸ್ತಿ ಇದೆಯಾ?
ಅದೇ ಮಾತ್ರೆ ನುಂಗ್ದಾಗ.
ಅವ್ರು ಮಾತ್ರ ಕೊಟ್ಟಿದ್ರೆ ಗೈಸ್ ನೋವಿಗೆ, ಆ ನುಂಗ್ದಾಗ ಸ್ವಲ್ಪ ಕಡಿಮೆ ಆಗುತ್ತೆ, ಮಿಕ್ಕಿ ಟೈಮಲ್ಲಿ ಹಂಗೇನೇ ಇರುತ್ತೆ.
ಮಾತ್ರೆ.
ಸೊ ಬರೀ ಮುದ್ದೆಯಲ್ಲಿ ಇದ್ದಾರೆ ಸದ್ಯಕ್ಕೆ, ಅನ್ನ ಸ್ವಲ್ಪ ತಿಂತಾರೆ ಲೈಟಾಗಿ. ಸೊ ಶುಗರು ಬ್ಯಾಲೆನ್ಸ್ ಆಗಿದೆ ಅದರಿಂದ.
ಸೊ ಇವಾಗ ನಮ್ಮ ಅಜ್ಜಿಗೆ ಕೈ ತಗೊಂಬೋಗಿ, ನಿಂಗೆ ಏನೋ ಕೊಡ್ತೀನಿ, ಅದನ್ನು ಅರ್ದ್ಬಿಟ್ಟು ಕೊಡಿ ಒಂದು ನನಗೆ. ಅದೇ ವಿರೂಪಾಕ್ಷಪುರದಲ್ಲಿ ಕೊಟ್ಟಿದ್ರಲ್ಲ ಔಷಧಿನ, ನೀ ಅರ್ದ್ಬಿಟ್ಟು ಕೊಡು, ನಾನು ಹಚ್ಕೋತೀನಿ. ಒಂದು ಇನ್ನೊಂದು ನೆಕ್ ಬೇಕು. ಎರಡು ಕೊಟ್ಟಿದ್ದಾರೆ ಗೈಸ್ ಬೇರು. ಆ ಬೇರನ್ನ ಒಂದನ್ನ ತಿನ್ನಬೇಕು, ಇನ್ನೊಂದನ್ನು ಹಚ್ಕೋಬೇಕು ಕೆನ್ನೆ ಹತ್ರಕ್ಕೆ. ಬ್ಯಾಲೆನ್ಸ್ ಆಗುತ್ತೆ. ಇಲ್ಲಿ ನಮ್ಮ ಅಜ್ಜಿಗೆ ಮುದ್ದೆ ರೆಡಿ ಮಾಡಿ ಇಟ್ಟಿದ್ದಾರೆ, ಸಾಂಬಾರು. ಅಷ್ಟೊತ್ತಿಗೆ ನಾನು ಮಾಡಿಸ್ಕೋಬೇಕು. ಇಲ್ಲೆಲ್ಲ ಇದೆ ನೋಡಿ ಗೈಸ್. ಇಲ್ಲಿ ಕಲ್ಲು ಮತ್ತು ಬೇರು ಎರಡು ತೋರಿಸ್ತೀನಿ ಬನ್ನಿ.
ನಿಂಬೆಹಣ್ಣಲ್ಲಿ ಕೊಡೋದು ಔಷಧಿನ.
ಇದು ಬೇರೆ ಗೈಸ್.
ಇದು ಬಾಯಿಗೆ ಕೊಡಂಗಿಲ್ಲ, ಸಣ್ಣದು ಬಾಯಿಗೆ ಕೊಡಬೇಕು.
ನೋಡಿ ಎಷ್ಟು ಎಷ್ಟು ಆಗೈತೆ. ಆಮೇಲೆ
ನಿಂಬೆಹಣ್ಣು ಹಾಕ್ಬಿಟ್ಟು ಅರ್ದಿ ಬಾಯಿಗೆ ನೆಕ್ಸ್ಬೇಕು ಚುಕ್ಕುದ.
ಕಲ್ಲು ಸಹ.
ಎರಡು ಸೇರಿಸಿ ಕೆನ್ನೆಗೆ ಹಚ್ಬೇಕು.
ಸೊ ಅದನ್ನ ಅಜ್ಜಿ ಕೈಲಿ ಹೋಗಿ ಮಾಡಿಸ್ಕೊಳ್ಳೋದು. ಫಸ್ಟ್ ಇದನ್ನ ರೀ ಚಿಕ್ಕದು.
ನೀರು.
ಹಾಂ, ನಿಂಬೆ.
ನಿಂಬೆಹಣ್ಣು ಕಲ್ಲು ತೊಳ್ಕೊಳ್ರಿ.
ಗೈಸ್, ಇದು ಏನಾರು ನಿಮ್ಗೆ ಔಷಧಿ ಇದು ಏನಾದರೂ ಇನ್ಫಾರ್ಮೇಷನ್ ಬೇಕು ಅಂದರೆ ಕಮೆಂಟ್ ಹಾಕಿ, ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಸೊ ಈ ಥರ ಇನ್ಫಾರ್ಮೇಷನ್ ಫೇಸ್ಬುಕ್ಕಲ್ಲಿ ಹಾಕಿದ್ರೆ ತುಂಬ ಜನ ರೀಚ್ ಆಗುತ್ತೆ, ತುಂಬ ಜನ ನೋಡ್ತಾರೆ, ತುಂಬ ಜನ ಕಮೆಂಟ್ ಹಾಕ್ತೀರಾ. ಸೊ ಹಾಗೆ ಅಲ್ಲಿ ಹುಡುಕಿ ತೆಗ್ಸಿದ್ವಲ್ಲ, ಅದನ್ನ 50 ಲಕ್ಷ ಜನ ನೋಡಿದ್ರು ಗೈಸ್ ಫೇಸ್ಬುಕ್ಕಿಂದ. ಅದರಿಂದ ನೋಡಿ ಸುಮಾರು 1,000 ಜನನೇ ನಮ್ಮೂರಿಗೆ ಹೋಗಿ ಅದನ್ನು ಅಲ್ಲಿ ಹುಡುಕ ತೆಗ್ಸಿದ್ದಾರೆ. ಅದರಿಂದ ಆ ಎಮ್ಮಂಗೂ ಸ್ವಲ್ಪ ಕೆಲಸ ಸಿಕ್ಕಂಗಾಗೈತೆ. ಆ ಎಮ್ಮಂದು ತುಂಬ ಜನಕ್ಕೆ ಹುಷಾರಾಗಿದೆ ಒಂದೇ ಸತಿ.
ಇದಕ್ಕೆ ಏನಂತಾರೆ ಅಂದ್ರೆ ಗಟ್ಕಟ್ ಆಗೈತೆ ಅಂತ ಅಂತಾರೆ.
ಗದ್ದಮ್ಮ, ಇನ್ನೂ ಏನೇನೋ ಹೆಸರಲ್ಲಿ ಕರೀತಾರೆ.
ನಾವು ಗಟ್ಕಟ್ ಅಂತಾನೆ ಅನ್ನೋದು.
ಹೌದಾ? ಕಾಣಿಸ್ತಾ ಇದೆಯಾ? ಕಾಣಿಸ್ತೈತಾ?
ಕಾಣ್ತಿದೆ, ಸ್ವಲ್ಪ ಸ್ವಲ್ಪ ಕಾಣ್ತಿದೆ.
ಸ್ವಲ್ಪ.
ಎಷ್ಟು 3 ದಿನದಿಂದ ಹಚ್ಚಿದೀನಿ ಗೈಸ್.
ಇದನ್ನ ಅಲ್ಲಿಗೆ ಹಚ್ಕೊಳ್ಳೋದು.
ಆಮೇಲಿಂದ ಈ ಪೀರಿಯಡ್ಸ್ ಆಗಿರೋರು ಅದನ್ನ ಅವರೆಲ್ಲ ಮುಟ್ಟಂಗಿಲ್ಲ. ಆಮೇಲೆ ದೂರನೂ ಇರಬೇಕು, ಅದು ಜಾಸ್ತಿ ಇದ್ ಮುಟ್ಟಕ್ ಹೋಗ್ಬಾರ್ದು, ನಾನ್ ವೆಜ್ ತಿನ್ಬಾರ್ದು.
ಆಮೇಲೆ ಇದೆಲ್ಲ ತಿಂದ್ರೆ ಜಾಸ್ತಿ ಆಗ್ಬಿಡುತ್ತೆ.
ಆಮೇಲೆ ಹಚ್ಚಕ್ಕೂ ಅಷ್ಟೇನೆ, ಯಾರು ಬೇರೆಯವ್ರ ಕೈಲಿ
ಹೋದ್ ಸಲ ನನ್ಗೆ ಆ ಕಾರಣನೇ ಅದು ಪ್ರಾಬ್ಲಮ್. ಏನಕ್ಕಪ್ಪ ಅಂದ್ರೆ ಗೊತ್ತಿರ್ಲಿಲ್ಲ ನಮ್ಗೆ ಇದು ಈ
ನಾವು ಜೊತೆಲೇ ಇದ್ದೆ, ನಾನೇ ನೋಡ್ಕೋಬೇಕಾಗಿತ್ತು.
ನಾನ್ ಫುಲ್
ನಾನ್ ಪೀರಿಯಡ್ಸ್ ಆಗಿ ನೋಡ್ಕೋಬೇಕಾಯ್ತು.
ಫುಲ್ ಹೆವಿ ಹಾಸ್ಪಿಟಲ್ಗೆ ಹೋಗಿ ಫುಲ್ ಆಯ್ತಾನೆ ಇಲ್ಲ ನನಗೆ, ನಂಗೆ ಬಿದ್ದೋಗ್ಬಿಟ್ಟಿದೆ. 20 ದಿನ ತಗೊಂಡಿದ್ದೀನಿ ಗೈಸ್, 20 ದಿನ ಅದು ಹುಷಾರಾಗಕ್ಕೆ. ಸೊ
ಆಮೇಲೆ ಚಿಕನ್ ಮಾಡ್ಕೊಂಡು ತಿಂದ್ಬಿಟ್ಟಿದ್ದು.
ನಾನು ತಿಂದಿರಲಿಲ್ಲ, ಇವ್ರು ತಿಂದ್ರು.
ನಾವು ಮನೇಲಿ ಮಾಡ್ಲೇಬೇಡ್ದು ಗೈಸ್ ಅದಾದಾಗ.
ಸೊ ಇವಾಗ ಅದಕ್ಕೆ ಸ್ಟಾರ್ಟಿಂಗ್ ಗೊತ್ತಾಗಿ ಸ್ವಲ್ಪ.
ನಾನ್ ಕೇಳ್ತಿದ್ದೆ ಅವ್ರಿಗೆ, ಅಂದ್ರೆ ನಮ್ಮ ಅಜ್ಜಿಯವ್ರು ಅವಾಗ ಏನಂತಿದ್ರು ಅಂದ್ರೆ, ನಿಮಗೇನಾರು ತಿನ್ನಂಗಾದ್ರೆ ಹೇಳಿ ಅಂದ್ರೆ ಗಟ್ಕಟ್ಟಮ್ಮ ಅಂತ ಏನೋ ಅಂತಾರಲ್ಲ.
ಆರಾಮ ಆದ್ರೆ ನಮ್ಗೆ ಏನಾದ್ರು ತಿನ್ಬೇಕು ಅನ್ಸಿದ್ರೆ ಬರ್ತವೆ.
ಹಾ, ತಿನ್ಬೇಕು ಅನ್ಸಿದ್ರೆ ಬರುತ್ತೆ.
ಏನ್ ತಿನ್ಬೇಕು?
ನನ್ಗೂ ಈ ತರ ಆದಾಗ ಫಿಶ್ ತಿನ್ಬೇಕು ಅನ್ಸಿತ್ತು, ಅದ್ ತಿಂದಾದ್ಮೇಲೆ ಹೋಯ್ತು. ಅದಕ್ಕೆ ಇವ್ರನ್ನ ಕೇಳ್ತಿದ್ದೆವು, ಇವ್ರಿಗೆ ತಿನ್ಬೇಕು ಅನ್ಸಿದ್ರೆ ನಾವು ತಿನ್ಬೋದಲ್ಲ ಅಂತ. ಒಂದ್ಸತಿ ಇವ್ರು ಬೇಡ, ನಂಗೆ ಏನು ಬೇಡ, ಮೊಸರನ್ನ ಮಾಡ್ಕೊಡು ಅಂತ ಕೇಳ್ತಿದ್ರು. ನಾನ್ ಮೊಸರನ್ನ ಜ್ವರದಲ್ಲಿ ಯಾಕೆ ಬೇಕು ಅನ್ಸುತ್ತೆ ಅನ್ಬಿಟ್ಟು ಮಾಡ್ಕೊಡ್ತಿದ್ದಿಲ್ಲ. ನಾವು ಚಿಕನ್ ತರ್ಸ್ಕೊಂಡು ನಾವು ತಿಂದು ಅವ್ರ ಜಾಸ್ತಿ ಆಗ್ಬಿಡ್ತು.
ಜಾಸ್ತಿ ಆಗ್ಬಿಡ್ತು ನಂಗೆ. ಆಮೇಲೆ ಇವ್ರ ಅಪ್ಪ ಬಂದು ಕರ್ಕೊಂಡು ಹೋಗಿ ಊರಲ್ಲಿ ಹೋಗಿ ಇದನ್ನ
ಯಪ್ಪ, ಹೆಂಗ ಆಗ್ಬಿಟ್ಟಿದ್ರು ಅಂದ್ರೆ, ನಮ್ಮ ಅಪ್ಪ ಇಲ್ಲ ಅಂದಿದ್ರೆ ನಂಗೆ ಇಲ್ಲಿಂದ ಕರ್ಕೊಂಡು ಹೋಗಕ್ಕೆ ಹೆಂಗ್ ಅನ್ಸಿತ್ತು ಅಂದ್ರೆ.
ಬಂದೆ.
ಬಸ್ ಸ್ಟ್ಯಾಂಡ್ ಅಲ್ಲಿ ಕೂತಿದ್ದೀನಿ ಹಿಂಗೆ.
ಬಸ್ ಸ್ಟ್ಯಾಂಡ್ ಅಲ್ಲಿ ಹೆಂಗ್ ಕೂತಿದ್ರು ಅಂದ್ರೆ, ನಾನು ಅಪ್ಪನ ಮುಖ ನೋಡೋದು, ಇವ್ರ ಮುಖ ನೋಡೋದು. ಯಾವತ್ತೂ ಇವ್ರನ್ನ ಆ ರೀತಿ ನೋಡಿರ್ಲಿಲ್ಲ ನಾನು.
ಬಟ್ ಈ ನೋವು ಬಂದ್ರೆ ತಡ್ಕೋಬೋದು ಗೈಸ್, ಅದ್ರ ಜೊತೆ ಜ್ವರ ಬಂತಲ್ಲ, ತಡ್ಕೊಳಕ್ಕಾಗ್ಲಿಲ್ಲ.
ಆದ್ರೂನು ಎಷ್ಟು ಸಲಿ ಓಡಾಡಿದ್ವಿ ಹೇಳು ಬೈಕಲ್ಲಿ ಇದಾಗಿಸ್ಕೊ ಬರಕ್ಕೆ.
ಹಾಸ್ಪಿಟ್ಲಿಗೆ ಇದನ್ನ ಹಾಕ್ಸಕ್ ಊರಲ್ಲಿ, ನಮ್ಮ ಪಕ್ಕದ ಊರು, ಅಲ್ಲಿಗೂ ಅಲ್ಲಿಗೂ ಹಾಕ್ಸಕ್ಕಿದ್ದು.
ಹಾ, ಊರಲ್ಲಿ ಓಡಾಡೋದು.
ಸೊ ಇದು ಫೇಸ್ಬುಕ್ ಯಾರು ನೋಡ್ತಿದ್ರೆ ಬೇಕು ಅಂದ್ರೆ ಕಮೆಂಟ್ ಹಾಕಿ. ಸೊ ಇದೇನು ಜಾಸ್ತಿ ಎಲ್ಲರಿಗೂ ಆಗಲ್ಲ, ಬಟ್ ಅಲ್ಲಿ ಹುಡುಗ ತುಂಬಾ ಜನಕ್ಕೆ ಆಗ್ಬಿಟ್ಟಿತ್ತು. ಇದು ಬೇಕು ಅಂದ್ರೆ ಕಮೆಂಟ್ ಹಾಕಿ.
ಅಂದ್ರೆ ಈ ತರ ಗಟ್ಕಟ್ ಆದ್ರೆ ಆಸ್ಪತ್ರೆಗೆ ಹೋಗಿ ತೋರ್ಸಿದ್ರೆ ಏನಂತಾರೆ ಹೇಳು? ಆಪರೇಷನ್ ಮಾಡ್ಬೇಕು ಅಂತಂದ್ರೆ.
ಸೇಮ್ ಗೈಸ್, ಇವಾಗ ಒಂದು ಸ್ವಲ್ಪ ರೀಸೆಂಟ್ ಆಗಿ ನನ್ನ ಫ್ರೆಂಡ್ ಮಗುಂಗಾಗಿತ್ತು. ಜಸ್ಟ್ ಇಲ್ಲಿ ಊದ ಇದೆಯಲ್ಲ, ಅದನ್ನ ಏರ್ ಔಟ್ ಮಾಡಿದ್ರು, ಚುಚ್ಚುಬಿಟ್ಟು ಆಪರೇಷನ್ ಮಾಡಿ.
ನಾನ್ ಹಂಗ್ ಹೇಳಿದೆ ಅವ್ರಿಗೆ, ನಾನ್ ಕರ್ಕೊಂಡ್ ಬಂದಿದ್ರೆ ನಾನೇ ಹಚ್ಚುತ್ತಿದ್ದೆ ಅವ್ರು ಆ ಹುಡ್ಗಂಗೆ.
ನಾನು ಮರ್ತೇ ಬಿಟ್ಟೆ. ಒಂದ್ 2-3 ದಿನ ಆದ್ಮೇಲೆ ಹಾಸ್ಪಿಟಲ್ ಫುಲ್ ಅಡ್ಮಿಟ್ ಮಾಡಿ ಕುಯ್ದಿದ್ರಲ್ಲ, ಅವಾಗ ಗೊತ್ತಾಯ್ತು ನನಗೆ.
ಹಾ, ನನಗೆ ಬೇಜಾರು, ನಾವೇ ತಡೆಯಕ್ಕಾಗಲ್ಲ ಗೈಸ್. ಅದ್ ಚಿಕ್ಕ ಹುಡ್ಗ ಅದ್ ಹೆಂಗ್ ತಡ್ಕತ್ತು ಅನ್ಸಿತ್ ನನಗೇನೆ.
ಹಾಸ್ಪಿಟಲ್ ಹೋದ್ರೆ ಅದೇ ಮಾಡೋದು. ನನ್ಗೂ ಹೇಳಿದ್ರು ಆಪರೇಷನ್ ಮಾಡ್ತೀನಿ ಅಂತ.
ಹಾ ಹಾ
ಅದಕ್ಕೆ ನಾವು ಊರಿಗೆ ಹೋಗಿದ್ದು ನಮ್ಗೆ ಭಯ ಆಗಿ ಇಲ್ಲಿ ಕುಯ್ತಾರಲ್ಲಪ್ಪ ಅಂತ. ಸೊ ಏನಾಗಲ್ಲ, ಇದು ಓಪನ್ ಮಾಡ್ತಾರೆ, ಮತ್ತೆ ಅದು ಹಂಗೆ ಕ್ಲೋಸ್ ಆಗುತ್ತೆ. ಅದು ಹೊರಗೇನು ಹಾಕಲ್ಲ, ಏನು ಹಾಕಲ್ಲ.
ಆದ್ರೂ ಆಸ್ಪತ್ರೆಗೆ ಒಂದ್ಸಲಿ ತೋರ್ಸ್ಕೋಬೇಕು, ಯಾಕಂದ್ರೆ ವರ್ಷಕ್ಕೆ ಕರೆಕ್ಟಾಗಿ ಮತ್ತೆ ಬಂದೈತೆ ಅಂತ ಏನೋ ಒಂದ್ ನಂಗೆ ಭಯ ಗೈಸ್. ಅದ್ಕೆ
ಏನಕ್ಕೆ ಬಂದಿರ್ಬೋದು ಇದು? ನಾವು ದೇವಸ್ಥಾನಕ್ಕೆ ಹೋಗಿ ಬಂದಾಗಲೇ ಬಂದೈತೆ ಅಂದ್ರೆ ನಾವು ಅನ್ಕೊಂಡಿದ್ದು, ಹರಕೆ ಕಟ್ಕೊಂಡಿದ್ದು ಒಂದ್ಸಲ ಹುಷಾರಾದಾಗ.
ಹಾ ಹಾ, ಕೋಳಿ ಕೊಡ್ತೀವಿ ಅಂತ ಅನ್ಬಿಟ್ಟು.
ಸಾಕು, ಇನ್ನೊಂಚೂರು ಮಾಡು.
ಇನ್ನೇ ಇಡ್ಬೇಕು.
ಇದಕ್ಕೆ ಹಾಕಜ್ಜೆ, ಅದು ಅದಕ್ಕೆ ಅಂಟ್ಕೋತಾ ಇರುತ್ತೆ. ಸ್ಪೂನ್ಗೆ ಹಾಕೊಳ್ಳಿ ಇದಕ್ಕೆ, ಈ ಸ್ಪೂನ್ಗೆ ಹಾಕೊಳ್ಳಜ್ಜಿ ಅದನ್ನ.
ನೋಡಿ ಗೈಸ್, ಇದು ನಿಂಬೆಹಣ್ಣು ಬೇಕಂತ ನನಗೆ. ಆ ಮಾಡು, ಆ ಮಾಡು.
ಹತ್ರ ಹಿಂಡಬಾರ್ದು ಅಂತ ಇವರೇ ಹೇಳ್ತಾರೆ ಗೈಸ್, ಇವರೇ ಹಿಂಡ್ತವ್ರೆ.
ಅವ್ನು ಕೇಳ್ತಾವ ನಾವು. ಯಪ್ಪ, ನನಗೆ ಜುಮ್ ಅನಿಸ್ತಾ ಇದ್ದದು. ಬೇಕಾ? ಬೇಡ ಮಕ್ಕಳ, ಸಾಕು.
ನಿಂಬೆಹಣ್ಣು ಹಾಕ್ರಿ.
ಇಲ್ಲೇ ಇಲ್ಲ, ಖಾಲಿ ಖಾಲಿ.
ಮತ್ತೆ ಇಷ್ಟು ಗಂಟೆ ಏನ ಇದ್ ಮಾಡ್ತೈತೆ ಅಜ್ಜಿ?
ಅಷ್ಟೇ ಬಂದ್ರೆ ಒಂದು ಚೂರು ಬಂದೈತಿ.
ಅಜ್ಜಿ ಕೈ ಶಕ್ತಿ ಇಲ್ಲ ಅರಿಯಕ್ಕೆ.
ಸಾಕು ಬಿಡು ಅದನ್ನ, ಸಾಕು ಬಿಡು. ಇಲ್ಲ ಇಲ್ಲ, ಸಾಕಿದು. ಅದು ಕೊಡು, ಇದನ್ನ ಮಾಡು. ಅದು ಐತಿ.
ಎರಡು ಎರಡುವೆ ಎರಡುವೆ.
ಎರಡುವಾ? ಎರಡನ್ನ ಹಾಕ್ಬಿಟ್ಟು ಎಷ್ಟಾಗುತ್ತೆ ಅಷ್ಟೇ.
ಅಲ್ಲಿ ಗಂಧನೂ ಐತೆ ಅಜ್ಜಿ, ಗಂಧದ ಜೊತೆ ಅರಿರಿ.
ನೋಡಿ ಗೈಸ್, ಬಿಡು, ಅಷ್ಟೇ ಸಾಕು. ಗಂಧ ಜೊತೆ ಜಾಸ್ತಿ ಬಂದ್ಬಿಡು. ನೋಡಿ ಗೈಸ್, ಇಷ್ಟೇ ಬಂದಿರೋದು.
ಈಗ ಎರಡು ಐತಿಲ್ಲ.
ಹ್ಞೂ, ಎರಡೂನು
ಎರಡೂನು ಅರಿಬೇಕು ಅಜ್ಜಿ. ಅಲ್ಲಿ ಗಂಧ ಐತೆ, ಅದನ್ನು ಅದ್ ಎತ್ಕೊಳ್ಳ ಅಜ್ಜಿ.
ಬೇಡ. ಇಲ್ಲಿ ನೋಡಿ ಗೈಸ್, ನಾನು ನೋಡಿ ಗೈಸ್, ಇಷ್ಟೇ ಬಂದಿರೋದು.
ಸುಮ್ನೆ ಇರ್ರಿ, ಅದು ಹೋಗುತ್ತೆ.
ಇದನ್ನ ಅವರು ವಿಳ್ಯದಲ್ಲೆಲ್ಲ ಹಾಕೊಡ್ತಾರೆ.
ಚೆನ್ನಾಗಿ ಅರಿಬೇಕಾಯ್ತು ಅಜ್ಜಿ ಸ್ವಲ್ಪ.
ಅದನ್ನ ತಿಂದಾಗ ತಲೆ ನೋವು ಬರೋದು, ತಲೆ ಸುತ್ತ ಬರೋದು, ಹಿಂಗೆಲ್ಲ
ತಲೆ ಸುತ್ತು ಜಾಸ್ತಿ, ತಲೆ ಸುತ್ತು ತಲೆ ಸುತ್ತು ಅಂತ ಏನು ಹೊಸಿ ಇದ್ ಮಾಡ್ತಿದ್ದಿಲ್ಲ.
ಕಳ್ರಪ್ಪ.
ನಾನ್ ಎದ್ರುಕೊಂಡೇ ಬಿಟ್ಟಿದ್ದೆ ಗೈಸ್.
ಅದಂಗ ಆಗುತ್ತೆ, ಗ್ಯಾಸ್ಟ್ರಿಕ್ ತರ ಆಗುತ್ತೆ. ಲೆಮನ್ ಹಾಕ್ತಾರಲ್ಲ ಅದರಿಂದ.
ರೀ ಗಂಧ ಹಚ್ಕೊಳ್ಳಿ, ಗಂಧನೂ ಒಳ್ಳೇದಯ್ಯ.
ಅಲ್ಲಿ ನನಗೆ ಅವ್ರ ಗಂಧ ಹಚ್ಚಿರ್ಲಿಲ್ಲ, ಬರೀ ಇಷ್ಟೇ ಮಾತ್ರ.
ಹಚ್ಚಿರ್ ಗಂಧದಲ್ಲೇ ತೇಯ್ತಿದ್ದಿದ್ದು ಗೈಸ್ ಅವರು. ಹೇಳ್ಬಿಡು ಇವಾಗ, ಹೇಳು ಇವಾಗ, ಮಾತಾಡಿ ಇವಾಗ, ಮಾತಾಡಿ.
ಗಂಧ ಅಂದ್ರೆ ಗಂಧದ ಮರದಲ್ಲಿ ತೆಗೆದಿದ್ದು ಗೈಸ್.
ಹ್ಮ್, ಇವಾಗ ಗಂಧ ಐತಲ್ಲ ಅದ್ರಲ್ಲಿ ಹಚ್ಚಜ್ಜಿ ಅದನ್ನ.
ಅಂದ್ರೆ ಇಲ್ಲಿ ಬೆಂಗಳೂರಲ್ಲಿ ಸಿಗೋ ಗಂಧ ಏನ್ ಹೇಳಿ ಗೈಸ್, ಅದು ಬರೀ ಬೂದಿ ತರ ಗಂಧ ಅದು.
ಏನಿಲ್ಲ, ಅಲ್ಲಿಂದ ತಂದಿದ್ದು ಊರಿಂದ ಗಂಧದ ಅಮ್ಮನ ಹತ್ರ ಐತಲ್ಲ ಅದು.
ನಿಂಬೆಹಣ್ಣೆ ಈಗ ಬರಕದು.
ಅದು ಗಂಧ ಹಾಕಿದ್ರೆ ಏನು ಗೊತ್ತಾ ಗೈಸ್, ಒಂಥರ ಎಲ್ಲ ಕಲರ್ ಎಲ್ಲ ಇಲ್ಲಿ ಕಾಣಿಸುತ್ತೆ.
ಪರವಾಗಿಲ್ಲ, ಒಳ್ಳೇದದು. ಆತರ ಅನ್ಬಾರ್ದು. ಏನು ಮುಖದೊಳ್ಳೆಲ್ಲ ಹೋಯ್ತೀರಾ ಡ್ಯೂಟಿಗೆ?
ಹಾ, ಮಾಡು, ತಿನ್ನು.
ಥೋ.
ಉಡಿಸ್ಬಿಡಿ ಅಂತ. ಬೇಗ ನೀನು ಬೇಕಾ?
ಏಯ್.
ಬೇಕಾ ನಿಂಗ್? ಬೇಕೇನೆ?
ಬೇಡ ನಂಗೆ ಯಾಕೆ?
ಬೇಕೇನಾ? ಬೇಕೇನಾ? ಬೇಕೇನಾ ನಿಂಬೆಹಣ್ಣು? ಬಾ.
ನಮ್ಮ ಮಕ್ಳು ಒಂಚೂರು ದೊಡ್ಡವರಾದ್ರೆ ನಮ್ಮ ಮಕ್ಳೇ ವಿಡಿಯೋ ಮಾಡ್ತಾ ಇರ್ತಾರೆ ಅನ್ಸುತ್ತಲ್ಲ.
ಬೇಕು ಅಂತೀಯಾ? ಬೇಕು ಅಂತೀಯಾ? ನೋಡಿ ಗೈಸ್, ಇನ್ನೂ ಬೇಕು ಅಂತ ಇದೆ.
ನೀನ್ ಅಜ್ಜಿ ಹಂಗಲ್ಲ, ಮೇಲಿಂದ ಕೆಳಕ್ ಮಾಡ್ಬೇಕು, ಮೇಕ್ ಮಾಡ್ಬಾರ್ದು.
ಯಾಕೆ ಹೋಯ್ತದಲ್ಲ?
ಓಕೆನಾ?
ಆ ಕಡೆಗೂ ಆ ಕಡೆ.
ಏ ಸಾಕು, ಉರಿದೈತಿ. ನಿಂಬೆಹಣ್ಣು ಹಾಕಿದ್ರೆ
ಕಮ್ಮಿ ಆಗೈತೆ ಅಂದ್ರೆ.
ಕಮ್ಮಿ ಆಗೈತೆ.
ಅದು ನಿಂಬೆಹಣ್ಣು ಹಾಕ.
ತುಂಬಾ ಇತ್ತು, ಕಡಿಮೆ ಆಗೈತೆ.
ನೀನೇ ಹಾಕ್ಬೇಕಾಯ್ತು ಕಣಜ್ಜಿ ಅವ್ರ
ನೋಡಿ ಗೈಸ್, ಇವ್ರು ಬಿಡ್ತಾ ಇಲ್ಲ.
ಸಾಕಾ?
ಇನ್ನೊಂಚೂರು ಅಳಿಯಜ್ಜಿ, ನೀನೇ ಹಚ್ಚಜ್ಜಿ ಅದನ್ನ.
ಆ ಮಾಡು, ಆ ಮಾಡು. ಅಜ್ಜಿಗೆ ರಾಗಿ ಮುದ್ದೆ, ಓನ್ಲಿ ರಾಗಿ ಮುದ್ದೆ. ಇವಾಗ ನಮಗೂ ಏನು ಊಟ?
ಅನ್ನ ಸಾರು.
ಏನು ಸಾಂಬಾರ್?
ಕಾಯಿ ಪಜ್ಜಿ ಪಜ್ಜಿ ಪಜ್ಜಿ.
ನೋಡಿ ಗೈಸ್, ಕಾಯಿ ಪಜ್ಜಿ ಮಾಡಿದ್ದಾರೆ. ತೆಂಗಿನಕಾಯಿ ರೈಟ್ ಗಗನಕ್ಕೇರಿದೆ, ಆದರೂ ಕಾಯಿ ಪಜ್ಜಿ ಮಾಡಿದ್ದಾರೆ.
ಏನ್ ಮಾಡುದು ಗೈಸ್, ಮಸಾಲೆ ಸಾರು ಮಾಡಿದ್ರೆ ನಮ್ಮನೆಯವ್ರು ಬೈತಾರೆ. ಆಮೇಲಿಂದ ಮತ್ತೆ ತರಕಾರಿ ಸಾರು ಮಾಡಿದ್ರೆ ತರಕಾರಿ ಸಾರಿಗೂ ಬೈತಾರೆ. ಈ ಹಾಲು ಪಜ್ಜಿ ಮಾಡಿದ್ರೆ ಅದಕ್ಕೂ ಬೈತಾರೆ. ಏನ್ ಮೊಸರು ಸಾರು ಮಾಡಿದ್ರೆ ಅದು ಒಂದ್ ದಿನಕ್ಕೆ ಆಯಿತು.
ಇವಾಗ ಹೇಳ್ದಲ್ಲ, ಅದೆಲ್ಲ ಪ್ರತಿದಿನ ಮಾಡ್ಕೊಂಬ, ಬೈಯಲ್ಲ.
ಇಲ್ಲ ಗೈಸ್, ಬೈತಾರೆ.
ಯಾಕೆ ಮಗನೇ?
ಈಟೊಂದು ಏನು ಮಾಡಂಗಿಲ್ಲ ಅಂತ ಬೈತಾರೆ ಗೈಸ್. ಮೊಟ್ಟೆ ಸಾರು ಮಾಡಿದ್ರೆ ಬೈತಾರೆ. ಬೇರೆ ಏನು ಈಟ ಆಗ ಅಂತ ಏನ್ ಸಾರು ಮಾಡಂಗಿಲ್ಲ. ಇನ್ನೊಂದು ಡೈಲಿ ಏನ್ ಸಾರು ಮಾಡೋಣ ರೀ ಅಂತ ಕೇಳ್ಕೊಂಡೆ ಮಾಡೋದು. ಅದ್ ಮಾಡಿ ಇದ್ ಮಾಡು ಅಂತ ಹೇಳ್ತಾರೆ. ಅವ್ರು ಹೇಳಿದ್ರೆ ನಾನ್ ಮಾಡ್ತೀನಿ guys.
ಏನ್ ಮಾಡೋಕ್ಕಾಗಲ್ಲ, ಸ್ವಲ್ಪ ನಮ್ಮ ಅಜ್ಜಿಗೆ ಹುಷಾರಾಗತ್ತಾಗ ಆಮೇಲೆ ಬೇಕಾದ್ರೆ ಏನ್ ಬೇಕಾದ್ರೂ ಮಾಡ್ಬೋದು. ಅಜ್ಜಿಗೆ ಜಾಸ್ತಿ ಆಗ್ಬಿಡುತ್ತೆ ನೋವು ಅಂತ ನಾನು ಹಂಗೆ ಅಂತೀನಿ.
ಅದು ಮಾಡ್ಬೋದು. ಸೊಪ್ಪು ತರ್ಬೇಕಾಯ್ತು, ಸೊಪ್ಪು ತರ್ಲಿಲ್ಲ. ಸೊಪ್ಪಿನ ಸಾರು ಅದು ಇದು ಎಲ್ಲ.
ಇವ್ನು ನೋಡಿ ಗೈಸ್, ಇವನು ಅದೇ ಅದೇ ಬೀಳತಕ್ಕ ಹಂಗ ಆಡ್ತಾನೆ ನನ್ನ ಮಗ. ಇವನು ಅಡಿಲೆ ಅಂತ ಹೀಗೆ ಕೀಸಿ ಖುಷಿನ ನಿಂಗೆ ಹಣ್ಣು ಮಾಡಿದ್ರೆ.
ಊರಲ್ಲಿ ಕಾಯಿ ಇದೆ, ಇವ್ರ ಮನೇಲೂ ಇದೆ, ನಮ್ಮ ಮನೇಲೂ ಇದೆ. ಅರೆ ತರೋರ್ ಯಾರು ಇಲ್ಲ ಗೈಸ್. ನಮ್ಗೇನ್ ಕಾಯಿಗೆ ಯಾವತ್ತೂ ಪ್ರಾಬ್ಲಮ್ ಆಗಿರ್ಲಿಲ್ಲ. ನಮ್ಮ ಅಪ್ಪ ಬಂದಾಗೆಲ್ಲ ಕೊಟ್ಬಿಟ್ಟು ಹೋಗಿರೋದು. ಈ ಸತಿನೇ.
ಸೊ ನಾವು ತೆಂಗಿನಕಾಯಿ ಬೆಳೆಯೋದ್ರಿಂದ ನಮ್ಗೇನ್ ಕಾಯಿಗೆ ಮೋಸ ಇಲ್ಲ, ಬಟ್ ತರಕ್ಕಾಗಲ್ಲ ಅಷ್ಟೇ. ಮಕ್ಳು ಕರ್ಕೊಂಡು
ಬಸ್ಸಲ್ಲಿ ಬರ್ಬೇಕಾದ್ರೆ ನಮ್ಗೂ ತರಕ್ಕಾಗಲ್ಲ. ನಮ್ಮ ಅಪ್ಪ ಬಂದ್ ಕೊಟ್ಬಿಟ್ಟು ಹೋಗೋರು. ಆದ್ರೆ ಏನ್ ಮಾಡೋದು, ಬಂದೇ ಇಲ್ಲ ಅವರು. ನಾವು ಹೋದ್ರೆ ತಗೋಬರೋವು. ನಾವು ಹೋಗಿಲ್ಲ ಊರ್ ಕಡೆಗೆ. ಆಯುಧ ಪೂಜೆಲಿ ಹೋಗಿದ್ದೇನೋ ಅಲ್ವಾ? ಆಯುಧ ಪೂಜೆ ಅಂದ್ರೆ ಇಲ್ಲಿವರೆಗೂ ಹೋಗೇ ಇಲ್ಲ ಊರ್ ಕಡೆಗೆ. ಇನ್ನೇನ್ ಹಬ್ಬ ಗೊತ್ತು ಅಂದ್ರೆ ಇನ್ನು ಹಬ್ಬಕ್ಕೆ ಹೋಯ್ತೀವೋ ಇಲ್ವೋ ಅಂತ ಅದು ಗ್ಯಾರಂಟಿ ಇಲ್ಲ ಗೈಸ್. ಅಜ್ಜಿಗೆ ಯಾವಾಗ ಆಪರೇಷನ್ ಆಗುತ್ತೋ ಏನೋ ಗೊತ್ತಿಲ್ಲ.
ಅದು ಗ್ಯಾರಂಟಿ ಇಲ್ಲ ಊರ್ಗ್ ಹೋಗೋದು. ನೋಡ್ಬೇಕು ಹೆಂಗಾಗುತ್ತೆ ಏನು ಅಂತ. ಅಲ್ಲಿವರೆಗೂ ಅಂಗಡಿಲೇ ತಗೊಳ್ಳೋದು. ಇನ್ನು ಊರ್ ಕಡೆಗೆ ಯಾರಾದ್ರು ಬರ್ತಾರೆ ಅಂದ್ರೆ ಕಾಯಿಗಳು ತರಿಸ್ಕೋಬೇಕು ಅಷ್ಟೇನೆ.
ಸರಿ, ಓಕೆ, ನಮ್ಗೆ ಊಟ ಕೊಟ್ಟು ಊಟ ಮಾಡೋಣ ಬನ್ನಿ ನೀವು ಜೊತೆ.
4 ದಿವಸ ಹೆಚ್ಚಾಗಿ ಒಂದೂವರೆ ಕಪ್ ಹಾಕಿ ಕೊಡು.
ನೋಡಿ ಗೈಸ್, ಅನ್ನ ಅನ್ನ ಮಿಗುತ್ತೆ ಅಂತ ಸ್ವಲ್ಪ ಮಾಡ್ಕೊಂಬಿಟ್ಟು ಇವಾಗ ಶಾರ್ಟೇಜ್ ಆಗ್ಬಿಟ್ಟೈತೆ.
ಬಿಸಿಲು ಟೈಮಲ್ಲಿ ಅಳಸೋಗುತ್ತೆ ಕಣ.
ಇತ್ತಾಗ ಮಾಡ್ಕೊಳ್ಳೋಂಗೂ ಇಲ್ಲ, ಇತ್ತಾಗ ಬಿಡಂಗೂ ಇಲ್ಲ. ಈ ಖಾಲಿ ಹೋಟೆಲ್ ಮಲ್ಕೋಬೇಕು ಈಗ.
ಏನಿಲ್ಲ, ಬಿಸ್ಕೆಟ್ ಕಾಫಿ ಎಲ್ಲ ಕುಡ್ದೀನಿ ಗೈಸ್.
ಸಾಕಾದು.
ಇನ್ನೊಂದು.
ಇನ್ನೊಂಚೂರು ಅನ್ನ ಐತೆ, ಇವ್ರೇನ್ ತಿನ್ನಲ್ಲ, ಮಕ್ಕಳು ತಿನ್ಕೋತೀನಿ ನಾನೇನು.
ನೋಡಿ ಗೈಸ್, ಯಾರ್ದೋ ಫೋನ್ ಬಂತು, ಅದಕ್ಕೆ ಡೌಟ್. ಯಾರು ಇಲ್ಲೇ ಮಾತಾಡು.
ಎಂತದೂ ಇಲ್ಲ ಗೈಸ್, ಇವ್ರು ಯಾರ್ದೋ ಕಂಪ್ನಿಯವ್ರು ಮಾಡೋರು ಫೋನ. ಹೊರ್ಗಡೆ ಓಡೋಗೋರು ಕಂಪ್ನಿಯವ್ರು ಮಾಡ್ತಿರಂಗಿನೆಯ. ಅದೇನೋ ಡೀಟೇಲ್ಸ್ ಕೇಳಕ್ಕೆ ನನಗ್ ಭಯ, ಏನಾರ ಲೋನ್ ಗೀನ್ ತಗೋತವ್ರ ಏನು ಅಂತ ಅನ್ಬಿಟ್ಟು. ಅದಕ್ಕೋಸ್ಕರ ನನ್ ಮುಂದೆನೆ ಮಾತಾಡ್ಬೇಕು. ನನಗೆ ಇವ್ರು ಯಾರೋ ಹುಡುಗಿನ್ ನೋಡ್ತಾರೆ, ಯಾರ್ದಾರು ಹುಡುಗಿ ಜೊತೆ ಮಾತಾಡ್ತಾರೆ ಅಂತ ಏನೋ ಡೌಟ್ ಇಲ್ಲ. ಲೋನ್ ತಗೋಬಿಟ್ರೆ ಮತ್ತೆ ಸಾಲ ಮಾಡ್ಕೊಬಿಡ್ತಾರೆ ಅಂತ ಭಯ, ಅದೊಂದೇ ಭಯ ಇರೋದು.
ಸೊ ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಗೈಸ್. ಮತ್ತೆ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀವಿ. ಇವಾಗ ರಾತ್ರಿ ಏನು ಮಾಡ್ಕೊಂಡು ತಿಂತಾರೋ ಗೊತ್ತಿಲ್ಲ ನಮ್ಮ ನವಿ. ಇಲ್ಲ ಹಂಗೆ ಅದನ್ನೇ ತಿಂದ್ಬಿಟ್ಟು ಅದ್ರ ಜೊತೆಗೆ ಏನಾರ ಹಣ್ಣು ಐತೆ, ಒಂದು ಹಣ್ಣು ಬಡಿಸ್ಕೊಂಡು ತಿಂದ್ಬಿಡು, ಕಿತ್ಲೆ ಹಣ್ಣು.
ಏನಿಲ್ಲ ಗೈಸ್, ಇದನ್ನೇ ತಿಂತೀನಿ.
ಮತ್ತೆ ನಿಮ್ಮ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀವಿ. ಬಾಯ್ ಬಾಯ್.
ಬಾಯ್ ಬಾಯ್.
ಖುಷಿ, ಬಾಯ್ ಮಾಡು.
ಬಾಯ್ ಬಾಯ್. ನೀರ್ ಚೆಲ್ತಾ ಇದ್ದೀನಿ.
ಅಣ್ಣ, ಬಾಯ್ ಮಾಡೋಣ, ಬಾಯ್.
ಒಂದ್ ಬಿಟ್ರೆ ಎಲ್ಲ ಬರುತ್ತೆ.
ಇಲ್ಲಿ ಮೂತಿ ಎಲ್ಲ ಮಾಡ್ಕೊಂಡಿದ್ದೆ, ಅದಕ್ಕೆ ತೋರಿಸ್ದೆ ಎಲ್ಲ ಅದು. Okay guys, bye bye.